ನಮ್ಮ ಅಂಗಾಲನ ಗೆರಿ ಸೌದು ಸಾಪ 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 ಆಗಿ ಹೋಗ್ಬಿಡ್ತಾವ.
ಏ ಗುರುಲಿಂಗ, ಈ ಶಂಭುಲಿಂಗ ಆಚಾರಿ ಗುರುಗಳ ಮ್ಯಾಗ ನಿನಗ ತಪಶಕ್ತಿ ಮ್ಯಾಗ ಸಂಶಯ ಐತನಲೆ?
ಹ್ಞೂನ್ರಿ. ಹೊರಗಳ ಸಂಶಯ ಬಂದ್ರ ಪಾಡ್ರಿ, ಸಟ್ಲ ಸಾವು ಅಂತಂದ್ರ ನಾವು ನೀವು ಕೂಡಿ ಹಾದಿ ಹೆಣ ಆಗ್ಬೇಕಾಗತ್ತ ಮತ್ತೆ.
ಹ್ಮ್
ನೀವು ಪವಾಡ ಮಾಡೋದಲ್ರಿ ಮತ್ತೆ.
ಕೇಳಿಲ್ಲ ನಮಗನ ಸುದ್ದಿ.
ಏನ್ರಿ ಅದು?
ಕೇಳಿದ ಸುದ್ದಿ ನೀ?
ಇಲ್ರಿ.
ಮೊನ್ನೆ ಗದಗನ ಸುದ್ದಿ ಕೇಳಿಲ್ಲ ನಂಗತ್ತ.
ಗುರುಗಳ, ಮಾನ್ಯ ಗದಿಗೆ ಹೋಗಿದ್ದಿಲ್ಲ?
ಹ್ಮ್. ಹೋಗಿದ್ವಿ.
ಅಲ್ಲಿ ಮಂದಿ ಅಂದ್ರಿ, ಶಂಭುಲಿಂಗಾಚಾರ್ಯರು ದೊಡ್ಡ ಪವಾಡ ಪುರುಷರು, ಪವಾಡ ಮಾಡ್ಯಾರಂದ್ರು.
ಹ್ಮ್. ಹ್ಮ್.
ಹಂಗ ಆಗ್ಬಿಡ್ತಾರೆ ನಿಮ್ಮಣ್ಣವ್ರ.
<laughs>
ಊದವ್ರನ್ನ, ಬಾರ್ಸವ್ರನ್ನ, ಹೊರವ್ರನ್ನ, ಹಿಡಿಯವ್ರನ್ನ ಕೂಡೆ ಮಂದಿ ಕೂಡಿಸಿ ನಿಮ್ಮ ಆಟ ಪಲ್ಲಕ್ಕೆ ಕುಂದಿಸಿ ಗದಗಿನ ತುಂಬ ಉರುಳಿಗೆ ಮಾಡ್ತಾರಂತ ಉರುಳಿಗೆ.
ಮಗನ, ನಾ ಏನ್ ಸತ್ತಿನ ಅಲ್ಲಿ?
ಯಾಕ್ರಿ?
ಉರುಣಿಗೆ ಅಲ್ಲಿ ಅದು ಲೇ, ಉರುಣಿಗೆ ಅಲ್ಲೋ ಯಪ್ಪ, ಮೆರುಣಿಗೆ ಅನ್ನು.
ಮೆರುಣಿಗೆ ಏನ್ರಿ ಅದು? ನಾವು ಉರುಳಿಗೆನ ತಿಳ್ಕೊಂಡ್ಬಿಟ್ಟಿನ ಗುರುಗಳ. ಸತ್ಯನ ಹೋಗ್ಬೇಡ್ರಿ ನೀವು.
ಯಾರು ಕಂಪ್ನಿ ಮಾಡಾಕತ್ತೀರ?
ಹ್ಮ್.
ನೀವು ಬಾ ತಪ್ಪು ತಿಳ್ಕೊಂಡಿರಿ. ನೀ ನಾ ಹೇಳ್ತೀನಿ ಅಂತ ತಿಳ್ಕೊಂಡ್ರಿ ನೀವು.
ಸತ್ತಾರ ತಿಳ್ಕೊಂಡನ್ಲಿ.
ಹಂಗಲ್ರಿ.
ಹಾ.
ಹೊರುದಂದ್ರೆ ಏನು?
ಏನ?
ಕುಂಬ ಹೊರದು.
ಹಾ.
ಹಿಡಿಯುದಂದ್ರೆ ಏನು?
ಏನ್ ಹಿಡುದ?
ಆರತಿ ಹಿಡಿದ್ರಿ.
ಮಗನ, ನಾಲ್ಕು ಮಂದಿ ಹಿಡಿದು ಮಾಡಿದ್ನೆ ನಾನು.
ಏ, ಹಂಗಲ್ರಿ, ಆರತಿ ಹಿಡಿಯವ್ರು, ಕುಂಬ ಹೊರವ್ರು.
ಹಾ. ಹಾ.
ಮುಂದ್ ಮುಂದ ಅವರು, ಹಿಂದಿಂದ ನಿಮ್ಮ ಮೆರವಣಿಗೆ ಅಂತ ನೋಡ್ರಿ.
ಹಾ, ಮೆರವಣಿಗೆ ಮಗನ, ಆಗಲೇ ಉರುಣಿಗೆ ಅಂದಿ ಮಗನ.
ನನಗೆ ಹಂಗ ತಿಳಿದ್ರಿ, ಉರುಣಿಗೆ ಅಂತ ತಿಳ್ಕೊಂಡಿದ್ನೆ, ಮೆರವಣಿಗೆ ಅಂತ ಆಡ್ರಿ ಗುರುಗಳ.
ಕೇಳಿಲ್ಲ ಮಗನ ಸುದ್ದಿ.
ಗುರುಗಳ, ಮೊನ್ನೆ ಮಾನವೀಯರ ಮನಿ ಹೊಕ್ಕಿ ಏನೋ ಮಾಡಿದ್ರಂತ.
ಹಾ, ಆ ನಾಗ ಮಾನವರ ಮನಿ ಹೊಕ್ ಹಣದ ಚಿತ ತಂದ ಕೊತ್ವಾಲರ ಚಾವಡಿ ಮ್ಯಾಗ ಇಟ್ಟ.
ಹ್ಞೂನ್ರಿ. ಬಂದು ಬಂದು ಅವ್ರಿಗೆ ಹಂಚಿ ಎಂದೆಂದಿಗೂ ಮಾನವೀಯವ್ರ ಮನಿತನ ಶ್ರೀಮಂತಿಯಾಗಿ ಮುಂದುವರ್ಲಿ ಅಂತ ಆಶೀರ್ವಾದ ಮಾಡತ್ ನೋಡ್ರಿ ಆತ.
ಮಗನ, ಸುಳ್ಳಲೆ ಅದು ಸುಳ್ಳು. ಅವ ಅಂದಿದ್ದಷ್ಟ ಖರೆ.
ಮತ್ತೇನಾದ್ರೂ ಮುಂದ?
ಆದ್ರೆ ನಾವು ಮರಳಿ ವಾಪಸ್ ದೇವರಲ್ಲಿ ವಚನ ತಗೊಂಡು ಬಂದೀವಿ.
ಹ್ಮ್. ಏನಂತ ವಚನ ತಗೊಂಬಂದಿರಿ ಗುರುಗಳ? ಆ ನಾಲ್ಕು ಮಂದಿ ಕಾಳಪ್ಪನ ಮಗಳ ವಿಷಯ ಏನಾತ್ರಿ?
ಹಾ, ಅದ ಆ ಗುರುಲಿಂಗ ಗುರುಲಿಂಗ ಆ ನಾಗಲಿಂಗ ಏನಂದ ನನಗೆ ಗೊತ್ತದನ?
ಹೋರಿ. ಏನಂದಿನ್ರಿ?
ಹ, ನಾಲ್ಕು ಮಂದಿ ಕಾಳಪ್ಪನ ಮಗಳು ಕೀಳು ಕುಲದವನಿಂದ ಹೋಗ್ಲಿ ಅಂತ ಆಶೀರ್ವಾದ ಮಾಡಿದ್ದ ನಾಗ್ಯ.
ಹ್ಞೂನ್ರಿ. ಯಾರೇ? ನಾಗಲಿಂಗ?
ಹಾ.
ಹ್ಞೂನ್ರಿ.
ಅದ ಆಶೀರ್ವಾದ ಮಾಡಿದ ತಕ್ಷಣ ಆ ಹುಡುಗಿ ಕೀಳು ಕುಲದವನ ಹಿಂದನ ಓಡಿ ಹೋಗಿ ಬಿಡ್ತಿಲಿ.
ಹೋಗೇ ಬಿಟ್ಲನ್ರಿ ಆಕಿ?
ಹಾ.
ಮುಂದೆ ಏನಾತ್ರಿ?
ಅದಷ್ಟ ಯಾಕಲಿ?
ಹ್ಞೂನ್ರಿ.